ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to Ashwini Sathish Kannada vlogs YouTube channel. I hope ತಾವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಮ್ಮ ಇವತ್ತಿನ ರೆಸಿಪಿ ಯಾವುದು ಅಂದರೆ ಶಿವರಾತ್ರಿ ಸ್ಪೆಷಲ್, ಶಿವನಿಗೆ ಪ್ರಿಯವಾದ ತಂಬಿಟ್ಟು ಅಥವಾ ಟಮಟ. ಸಾರಿ ಫ್ರೆಂಡ್, ಈಗಾಗಲೇ ಹಬ್ಬ ಮುಗ್ದೋಗಿದೆ. ನಾನು ಲೇಟಾಗಿ ಅಪ್ಡೇಟ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಬ್ಯುಸಿ ಇದ್ದೆ, ಕ್ಷಮೆ ಇರಲಿ. ನಾನಿವತ್ತು ಕಡಲೆ ತಂಬಿಟ್ಟು ಮಾಡ್ತಾಯಿದ್ದೀನಿ. ತಂಬಿಟ್ಟನ್ನ ಕಡಲೆಯಿಂದ ಮಾಡ್ಬೋದು, ಅಕ್ಕಿಯಿಂದ ಮಾಡ್ಬೋದು, ರಾಗಿ ಹಿಟ್ಟಿನಿಂದನೂ ಸಹ ಮಾಡ್ಬೋದು. ಹಾಗಾದರೆ ಕಡಲೆ ಹಿಟ್ಟಿನ ತಂಬಿಟ್ಟು ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ 200 ಗ್ರಾಮ್ ಕಡಲೆ ಬೀಜ ತಗೊಂಡು ಕೆಂಪುಗಾಗೋವರೆಗೆ ಹುರ್ಕೋತಾ ಇದ್ದೀನಿ. ಕಡಲೆ ಬೀಜ ಕೆಂಪುಗಾಗೋವರೆಗೆ ಹುರ್ಕೋಬೇಕು, ಹಸಿ ಸ್ಮೆಲ್ ಬರಲ್ಲ. ಹುರಿದಿದ್ದಾದ ನಂತರ ತಣ್ಣಗಾದ ಮೇಲೆ ಕಡಲೆ ಬೀಜದ ಸಿಪ್ಪೆನ ತೆಗೆದಿಟ್ಕೋಬೇಕು. ಕಡಲೆ ಬೀಜದ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ತಂಬಿಟ್ಟಿಗೆ ಕಡಲೆ ಬೀಜ ಹಾಕೋದ್ರಿಂದ ಟೇಸ್ಟು ಡಬಲ್ ಆಗುತ್ತೆ. ಅದಾದ ನಂತರ ನಾನಿಲ್ಲಿ ಒಂದು 50 ಗ್ರಾಮ್ ಆಗುವಷ್ಟು ಬಿಳಿ ಎಳ್ಳು ತಗೊತಾ ಇದ್ದೀನಿ. ಅದನ್ನು ಸಹ ಗೋಲ್ಡನ್ ಬ್ರೌನ್ ಆಗೋ ಥರ ಫ್ರೈ ಮಾಡ್ಕೋಬೇಕು. ತಂಬಿಟ್ಟಿಗೆ ಆಲ್ಮೋಸ್ಟ್ ಎಲ್ಲರೂ ಬಿಳಿ ಎಳ್ಳೇ ಹಾಕೊಳ್ಳೋದು. ಕಪ್ಪೆಳ್ಳು ಅಕ್ಕಿ ಹಿಟ್ಟಿನ ತಂಬಿಟ್ಟಿಗೆ ಚೆನ್ನಾಗಿರುತ್ತೆ. ನಾನಿಲ್ಲಿ ತಂಬಿಟ್ಟಿಗೆ ಅರ್ಧ ಕೆಜಿ ಕಡಲೆ ತೊಗೊಂಡಿದ್ದೀನಿ. ಕಡಲೆನ ನಾವೀಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಪೌಡ್ರ್ ಮಾಡ್ಕೋಬೇಕು. ತರಿ ತರಿ ಇರಬಾರ್ದು, ಎಷ್ಟು ಸಾಧ್ಯನೋ ಅಷ್ಟು ಫೈನ್ ಪೌಡ್ರ್ ಮಾಡಿ ಇಟ್ಕೋಬೇಕು. ಅದಾದ ನಂತರ ಒಂದು ಬಾಣಲಿಗೆ ಮಾಡಿಟ್ಕೊಂಡಿರೋ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ತಂಬಿಟ್ಟು ಹೆಲ್ದಿ ವೈಸ್ ತುಂಬಾ ಒಳ್ಳೆಯದು. ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹುರಿದಿಟ್ಕೊಂಡಿದ್ವಲ್ಲ ಕಡಲೆ ಬೀಜ, ಅದರಲ್ಲಿ ಅರ್ಧ ಭಾಗ ಹಾಕೋತಾ ಇದ್ದೀನಿ. ನಂತರ ಹುರಿದಿಟ್ಕೊಂಡಿರೋ ಎಳ್ಳು ಅರ್ಧ ಭಾಗ, 4ರಿಂದ 5 ಏಲಕ್ಕಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡೆ. ನಾನಿಲ್ಲಿ ಹಾಫ್ ಬೌಲು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಅದಾದ ನಂತರ ಉಳಿದಿರೋ ಕಡಲೆ ಬೀಜ ಮತ್ತು ಎಳ್ಳು, ಇದನ್ನು ಬೆಲ್ಲ ಅಂದ್ಕೊಬೇಡಿ, ಕಡಲೆ ಬೀಜ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಇದು. ಬಾಣಲಿನಲ್ಲಿ ಕಡಲೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದಕ್ಕೆ ಈ ಮಿಶ್ರಣಗಳನ್ನೆಲ್ಲ ಸೇರಿಸ್ಕೋಬೇಕು. ಈ ಪ್ಲೇಟ್ನಲ್ಲಿ ನಾನು ಏನೆಲ್ಲ ತೋರಿಸಿದ್ದೆ ಅದನ್ನೆಲ್ಲ ಹಾಕ್ಕೊಂಡು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮಿಶ್ರಣ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೋಬೇಕು, ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಅರ್ಧ ಕೆಜಿ ಬೆಲ್ಲದಕ್ಕಿಂತ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಇದಕ್ಕೆ ನಾವು ಒಂದು ಚಿಕ್ಕ ಲೋಟ ಆಗೋಷ್ಟು ನೀರು ಹಾಕ್ಕೋಬೇಕು. ಗಟ್ಟಿ ಪಾಕ ತಕ್ಕೊಳ್ಳೋದು ಬೇಡ, ಇದು ಬೆಲ್ಲ ಎಲ್ಲ ಕರಗಿ ನೀರಾಗಬೇಕು, ಅಷ್ಟಿದ್ರೆ ಸಾಕು. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಾದ್ಮೇಲೆ ನಾನಿಲ್ಲಿ ಸೋಸ್ಕೊತಾ ಇದ್ದೀನಿ. ಬೆಲ್ಲದ ನೀರನ್ನ ಸೋಸ್ಕೊಂಡೇ ಹಾಕೋಬೇಕು, ಇಲ್ಲಾಂದರೆ ನೋಡಿ ತಳದಲ್ಲಿ ಸ್ವಲ್ಪ ಕಸ ಇರುತ್ತೆ. ಸೋಸ್ಕೊಂಡಿರೋ ಬೆಲ್ಲದ ನೀರನ್ನು ಕಡಲೆ ಪಾಕಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತಣ್ಣಗಾಗಬೇಕು, ಬಿಸಿದ್ರೆ ಕಲಸೋದಕ್ಕಾಗಲ್ಲ. ಸ್ವೀಟ್ನ ಆದಷ್ಟು ನೋಡೇ ಹಾಕೋಬೇಕು. ಕಡಿಮೆ ಸ್ವೀಟ್ ತಿನ್ನೋರು ಇರ್ತಾರೆ, ಜಾಸ್ತಿ ತಿನ್ನೋರು ಇರ್ತಾರೆ. ಕೈನ ಚೆನ್ನಾಗಿ ವಾಶ್ ಮಾಡ್ಕೊಂಡು ನಾನು ಕೈಯಲ್ಲೇ ಕಟ್ಕೊತಾ ಇದ್ದೀನಿ. ಸ್ಪೂನಲ್ಲಿ ಅಷ್ಟು ಚೆನ್ನಾಗಿ ಬರಲ್ಲ, ಕಲಸೋದಕ್ಕಾಗಲ್ಲ. ಆಲ್ಮೋಸ್ಟ್ ರೆಡಿ ಆಯಿತು ನಮ್ಮ ಕಡಲೆ ತಂಬಿಟ್ಟು. ಅಕ್ಕಿ ತಂಬಿಟ್ಟು ಕೂಡ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನಮ್ಮನೇಲಿ ನಾವು ಕಡಲೆ ತಂಬಿಟ್ಟೆ ಮಾಡ್ಕೊಳ್ಳೋದು. ಸೀರಿಯಸ್ಲಿ ಫ್ರೆಂಡ್ಸ್, ಕಡಲೆ ತಂಬಿಟ್ಟು ತುಂಬಾ ಟೇಸ್ಟಿಯಾಗಿ ಬಂದಿತ್ತು. I hope ತಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯಮಾಡಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.